ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೈಟ್ ನೋಡಿದ್ರೆ ಫಸ್ಟ್ ಬೆಂಚರ್ ಹೈಟ್ ಪ್ರಕಾರ. ಕಾಲೇಜಲ್ಲಿ ಇದ್ದು ಲಾಸ್ಟ್ ಬೆಂಚರ್. ಈ ಫಿಲಮ್ ನೋಡ್ತಾ ನೋಡ್ತಾ like it took me back the old college days. And ನನಗೆ ಆ, ಇಷ್ಟ ಆಗಿದ್ದು ಅಂತ ಅಂದರೆ ಲೈಕ್ ಪ್ರಸಾದ್ ಅವರ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಯೂಶಲಿ ಅವ್ರನ್ನ ಒಂದು ಪಾತ್ರದಲ್ಲಿ ನೋಡಿ ನೋಡಿ ನನಗೆ ದೂರವಾಗಿತ್ತಲ್ಲ, ಅದು ಇಷ್ಟ ಆಯಿತು. ಅಂಡ್ ಇನ್ನೊಂದು ಎಡಿಟಿಂಗ್ ಇಷ್ಟ ಆಯಿತು. ಸೊ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅಂಡ್ ಕಾಲೇಜ್ ಬಿಟ್ಟು ಇವಾಗ ಕೆಲಸ ಮಾಡ್ತಿರೋರಿಗೆ ಆ, ಇದು ಇಷ್ಟ ಆಗುತ್ತೆ. ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ಗೆ ರಿಲೇಟಬಲ್ ಆದರೆ ಇವಾಗ ಕೆಲಸ ಮಾಡ್ತಿರೋರಿಗೆ ಒಂಥರ ನಾಸ್ಟಾಲ್ಜಿಯಾ ಟ್ರಿಪ್ ಆಗುತ್ತೆ. I like movies like college.
ನಾನು ಸ್ಟೂಡೆಂಟ್ ಅಲ್ಲ, but I was back bench student. ಇದನ್ನ ನೋಡುವಾಗ ನಾನು ಮಾಡಿದ ಎಷ್ಟೊಂದು ಈ ಈ ಪಾಟಿ ತರಲೆ ನಾನು ಮಾಡಿಲ್ಲ, ಚೂರು ಪಾರು ಮಾಡಿದ್ದೆಲ್ಲ ನೆನಪಾಗ್ತಿತ್ತು. And I have seen Ranjan working on this project for very long time.
connect ಆಗಿಲ್ಲ ಅನ್ಸುತ್ತೆ. ಗೊತ್ತಾಯ್ತಾ?
Editing ಇಂದ ಹಿಡಿದು, ಆಕ್ಟಿಂಗ್ ಇಂದ ಹಿಡಿದು, ಪ್ರತಿಯೊಂದು has put so much hard work into this project.
noise ಏನು ಬಂದೇ ಬರುತ್ತಲ್ಲ ಸೌಂಡಲ್ಲಿ.
Everybody has put hard work into this project.
ಕಮ್ಮಿ ಖರ್ಚು ಮಾಡ್ತೀನಿ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಮೂವಿ. I hope ಮೂವಿಗೆ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅದಕ್ಕಿಂತ ಹೆಚ್ಚು ಸಕ್ಸಸ್ ಸಿಗ್ಲಿ ಅಂತ. ಆ, ಯಾರ್ಯಾರು ಸಿಕ್ಕಾಪಟ್ಟೆ ಬ್ಯಾಕ್ ಬೆಂಚರ್ಸ್ ಆಗಿ ತರಲೆ ಮಾಡ್ತಾರೆ, ಅವರಿಗೆಲ್ಲ ಈ ಸಿನಿಮಾ ಸೂಪರ್ ಆಗಿ ಇಷ್ಟ ಆಗುತ್ತೆ. ಬಂದು ಥಿಯೇಟರ್ಸ್ ಅಲ್ಲಿ. Thank you.
ಆ, ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಒಂದು ಮೂವಿ ಮಾಡಬೇಕು ಅಂದ್ರೆ ಎಷ್ಟು ಜನ ಹಾರ್ಡ್ ವರ್ಕ್ ಮಾಡಿರ್ತಾರೆ ಮತ್ತೆ ಎಷ್ಟು ಜನ ಆ, ಹಿಂದ್ಗಡೆ ಇರ್ತಾರೆ ಅಂತ. ಎಲ್ಲರೂ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಟ್ the same time ತುಂಬಾ ಜನ ಇಂಡಸ್ಟ್ರಿಗೆ ಡೆಬ್ಯೂ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ಆ, ತುಂಬಾ ಚೆನ್ನಾಗಿತ್ತು. Good first impression. At the same time ಎಲ್ಲರೂ ಯಾರ್ಯಾರು ಇವತ್ತು ಮೂವಿಲಿ ಇನ್ವಾಲ್ವ್ ಆಗಿದೆ, ಎಲ್ಲರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನ ಬಂದು ನೋಡ್ಲಿ ಮೂವಿನ ಅಂತ ನಾನು ಕೇಳ್ಕೊತೀನಿ.
ತುಂಬಾ ಚೆನ್ನಾಗಿತ್ತು. ಎಲ್ಲಾರು ನ್ಯೂ ಕಮರ್ಸ್, ಡೆಬ್ಯೂ ಮೂವಿ, ತುಂಬಾ ಚೆನ್ನಾಗಿತ್ತು. ಎಲ್ಲರ ಕಡೆಯಿಂದ ಆಕ್ಟಿಂಗ್ ಚೆನ್ನಾಗಿತ್ತು. ನನಗೆ ರಿಫ್ರೆಶಿಂಗ್ ಅನ್ಸಿದ್ದು ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ತುಂಬಾ ಚೆನ್ನಾಗಿ ಎಲ್ಲ ಬೆಸ್ಟ್. ಚೆನ್ನಾಗಿ ಬರ್ಲಿ ಅಂತ.
ಓವರಾಲ್ ತುಂಬಾ ಚೆನ್ನಾಗಿತ್ತು ಮೂವಿ, ಸಖತ್ ಎಂಜಾಯ್ ಮಾಡಿದ್ವಿ. ನಮಗೆ ಕಾಲೇಜ್ ಡೇಸ್ ಎಲ್ಲ ಜ್ಞಾಪಕ ಬಂತು, ನಾವೆಲ್ಲ ಒಟ್ಟಿಗೆ ಬೆಳೆದಿದ್ದು, ಆ ಥರ ಡೇಸ್ ಎಲ್ಲ ಜ್ಞಾಪಕ ಬಂತು. ಎಲ್ಲರೂ ಖಂಡಿತ ಬಂದು ಮೋಸ್ಟ್ಲಿ ಮೂವಿ ನೋಡಲೇಬೇಕು.
ಲಾಸ್ಟ್ ಬೆಂಚರ್ಸ್ ಮೂವಿ ನೋಡುವಾಗ ನನ್ನ ಲಾಸ್ಟ್ ಬೆಂಚ್, ಅಂದರೆ ನಾನು ಸ್ಕೂಲಲ್ಲೂ ಲಾಸ್ಟ್ ಬೆಂಚು, ಕಾಲೇಜಲ್ಲೂ ಲಾಸ್ಟ್ ಬೆಂಚ್ ಕೂತ್ಕೊಳ್ತಾ ಇದ್ದೆ. ಸೊ ಆ ಡೇಸ್ ಎಲ್ಲ ನನಗೆ ನೆನಪಾಯಿತು. ಸೊ ಲಾಸ್ಟ್ ಬೆಂಚರ್ಸ್ ಡೆಫಿನೆಟ್ಲಿ ಬಂದು ನೋಡಿ, ನಿಮ್ಮ ಹಳೆ ದಿನಗಳನ್ನ ನೆನಪು ಮಾಡ್ಕೋಬೋದು. ಮತ್ತು ಫಸ್ಟ್ ಬೆಂಚರ್ಸ್ ನಿಮಗೆ ಅನುಭವ ಇರಲ್ಲ, ನೀವು ಬಂದು ನೋಡಿ ಲಾಸ್ಟ್ ಬೆಂಚರ್ಸ್ ಹೇಗೆ. ಸೊ ಒಂದು ಹೊಸ ಪ್ರಯತ್ನ ಫಿಲಮ್ ನೋಡೋಕೆ ತುಂಬ ಚೆನ್ನಾಗಿದೆ. ಎನ್ಕರೇಜ್ ಮಾಡಿ ಈ ಥರ.
ನಮ್ಮ ಬಿಗ್ ಬಾಸ್ನಲ್ಲಿ ಇವರೇ ಬ್ಯಾಕ್ ಬೆಂಚರು.
ಎಲ್ಲರಿಗೂ ಗೊತ್ತಿದೆ ಬ್ಯಾಕ್ ಬೆಂಚರ್ ಅಂತ. ಆ, ಒಂದು ಒಂದು ಒಳ್ಳೆ ಸ್ಟೋರಿ ಇದೆ ಆ್ಯಂಡ್ ಒಳ್ಳೆ ಅಂದ್ರೆ ಒಳ್ಳೆ ಪ್ರಯತ್ನ, ಸಪೋರ್ಟ್ ಮಾಡಿ ಹೊಸ ಹುಡುಗರು. ಆ, ಇಡೀ ಸಿನಿಮಾ ಪಾಪ ಚಡ್ಡಿಯಲ್ಲೇ ಇದ್ದಾರೆ. ಒಳ್ಳೆ ಸಿನಿಮಾ.
ಕಂಪ್ಲೀಟಾಗಿ ಹುಡುಗರೇ ಮಾಡಿರೋದು. ಇದು ಹುಡುಗರಿಗೋಸ್ಕರನೇ ಮಾಡಿರೋದು. ಇದು ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಎಲ್ಲವೂ ಇವರೇ ಬರೆದಿರೋದು. ಮತ್ತು ಈ ಸಿನಿಮಾಗೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಪ್ರಚಾರದಿಂದ ಹಿಡಿದು ಎಲ್ಲನೂ ಇವರೇ ಮಾಡಿರೋದು. ನನ್ನ ಕಡೆಯಿಂದ ಈ ಹುಡುಗರಿಗೆ ಜೈ ಬ್ಯಾಕ್ ಬೆಂಚರ್ಸ್.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ಎಲ್ಲ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಮಾಡಿರೋದು ಸನ್ನೇ ಮಾಡಿರೋದೆಲ್ಲ ಒಂದು ಹತ್ತು ಪರ್ಸೆಂಟ್ ಮಾಡಿದ್ದೀವಿ ಸರ್. ನಮ್ಮ ಕಡೆಯಿಂದ ನಿಮಗೆ thanks.
Thank you, thank you.
So ಎಲ್ಲರೂ ಬನ್ನಿ, ನಮ್ಗೆ ಸಪೋರ್ಟ್ ಮಾಡಿಗೆ ತುಂಬಾ thanks sir ನೀವೆಲ್ಲರಿಗೂ, ಮೀಡಿಯಾದವ್ರಿಗೆ. ಸೊ ಹೊಸ ಸಿನಿಮಾ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks. So ನಮ್ದೆಲ್ಲ ಚೆನ್ನಾಗಿ ಹೋಗ್ತಾ ಇದೆ cinema already. So collection wise ಚೆನ್ನಾಗಿ ರಿಪೋರ್ಟ್ಸ್ ಬರ್ತಾ ಇದೆ. ಸೊ ಹೀಗೆ ಹೀಗೆ ನಿಮ್ಮ ಸಪೋರ್ಟ್ ಇದ್ರೆ ನಾವು ಇನ್ನೂ ಇನ್ನೊಂದೆರಡು ವಾರ ನಾವು ಸಿನಿಮಾನ ನಾವು ಥಿಯೇಟರ್ ಹೋಗ್ಬೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೆ. So thank you so much ಬಂದಿದ್ದಕ್ಕೆ. ಸೊ ಕಟ್ಟ ಕಡೆದಾಗಿ ಏನು ಹೇಳ್ಬೇಕು ಅಂದ್ರೆ, ಬ್ಯಾಕ್ ಬೆಂಚರ್ಸ್ ಎಲ್ಲಿರ್ತಾರೋ ಅಲ್ಲಿ ತೊಂದರೆ ಖಚಿತ. ಉಚಿತ, ಉಚಿತ, ಉಚಿತ. ಜೈ ಬ್ಯಾಕ್ ಬೆಂಚರ್ಸ್.